ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ಕನ್ನಡದ ಕವಿಗಳ ಪರಿಚಯವನ್ನ ಮಾಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಅನ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾವು ಇವತ್ತು ಕನ್ನಡದ ಮೊದಲ ಕವಿ, ಆದಿಕವಿಯಾದಂತಹ ಪಂಪ ಅವರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನಿಮಗೆ ಗೊತ್ತು, ಕನ್ನಡದ ಮೊದಲ ಕವಿ ಪಂಪ ಅಂತೇಳಿ. ಈ ಪಂಪ ಮಹಾಕವಿಯನ್ನ ಕನ್ನಡದ ರತ್ನತ್ರಯ ಅಂತ ಕರಿತೀವಿ. ಕನ್ನಡದ ರತ್ನತ್ರಯರು ಯಾರು ಅಂದ್ರೆ ಪಂಪ, ಪೊನ್ನ, ರನ್ನ. ಅದಕ್ಕೆ ನಾವು ಈಸಿಯಾಗಿ ನೆನ್ಪಿಟ್ಕೊಡಕ್ಕೆ ಪಂಪೋರ ಅಂತ ಹೇಳಿ ನೆನ್ಪಿಡ್ಕೋಬೇಕಾಗ್ತದೆ. ಆದ್ರೆ ಇವ್ರು ಇವ್ರನ್ನ ಇವರು ಬರೀ ರತ್ನತ್ರಯರು ಮಾತ್ರ. ಆ ಕವಿ ಚಕ್ರವರ್ತಿಗಳು ಯಾರು ಅನ್ನೋದನ್ನ ನಾವು ಮುಂದೆ ಕವಿಗಳನ್ನ ಪರಿಚಯ ಮಾಡುವಂತ ಸಂದರ್ಭದಲ್ಲಿ ಹೇಳ್ತೀನಿ. ಈಗ ಪಂಪ ಕವಿಯ ಬಗ್ಗೆ ನಾವು ನೋಡ್ತಾ ಹೋಗೋಣ. ಕಾಲ ಸಶ ಒಂಬೈನೂರ ಎರಡರಲ್ಲಿ ಇವರ ಜನನ ಆಗುತ್ತೆ. ಇವರ ಒಂದು ಹುಟ್ಟಿದ ಸ್ಥಳ ವೆಂಗಿ ಮಂಡಲದ ವೆಂಗಿಪಳು ಅನ್ನುವಂಥದ್ದು ಇವರ ಜನ್ಮಸ್ಥಳ. ಇದು ಕೃಷ್ಣ ಮತ್ತು ಗೋದಾವರಿಯ ನದಿಗಳ ಒಂದು ನಡುವೆ ಬರುವಂತ ಒಂದು ಸ್ಥಳ ಆಗಿದೆ ಈ ವೆಂಗಿ ಮಂಡಲ ಅನ್ನುವಂಥದ್ದು. ಇವನು ಈ ಚಾಲುಕ್ಯರ ರಾಜನಾದಂಥ ಅರಿಕೇಸರಿಯ ಆಸ್ಥಾನದಲ್ಲಿ ಆಸ್ಥಾನ ಕವಿಯಾಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇವರು ಬರೆದಂಥ ಕೃತಿಗಳು, ಕಾವ್ಯಗಳು ಯಾವ್ಯಾವಪ್ಪ ಅಂದ್ರೆ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯಂ ಅಂತೇಳಿ ಕರಿತೇವೆ. ಇಲ್ಲಿ ಅರ್ಜುನನನ್ನ ಕೇಂದ್ರವಾಗಿಟ್ಕೊಂಡು ಏನ್ ಮಾಡ್ತಾನೆ, ವಿಕ್ರಮಾರ್ಜುನ ವಿಜಯಂ ಅನ್ನುವಂಥ ಒಂದು ಕೃತಿಯನ್ನ ಬರೀತಾನೆ. ಇದನ್ನ ಪಂಪ ಭಾರತ ಅಂತಲೂ ಕೂಡ ಕರೀತಾರೆ. ಇನ್ನ ಕನ್ನಡದ ಮೊದಲ ಕಾವ್ಯ ಯಾವುದಪ್ಪ ಅಂದ್ರೆ ಆದಿಪುರಾಣ. ಅದನ್ನು ಬರೆದವರು ಕೂಡ ನಮ್ಮ ಪಂಪ ಮಹಾಕವಿಯಾಗಿದ್ದಾರೆ. ಇವರಿಗೆ ಅನೇಕ ಬಿರುದುಗಳು ಇದಾವೆ. ಅವು ಯಾವ್ಯಾವು ಅಂದ್ರೆ ಕವಿತ ಗುಣಾರ್ಣವ ಅಂತಲೂ ಕೂಡ ಕರೀತಾರೆ, ಸಂಸಾರ ಸಾರೋದಯ ಅಂತಲೂ ಕೂಡ ಕರೀತಾರೆ, ಮತ್ತೊಂದು ಸರಸ್ವತಿ ಮಣಿಹಾರ ಅಂತಲೂ ಕೂಡ ಕರೀತವೆ. ಇವು ನಮ್ಮ ಪಂಪ ಮಹಾಕವಿಗೆ ಇರುವಂತ ಬಿರುದುಗಳು ಆಗಿದ್ದಾವೆ. ಇಷ್ಟು ನಮ್ಮ ಕನ್ನಡ ಕವಿ ಪಂಪ ಅವರ ಬಗ್ಗೆ. ಮತ್ತಷ್ಟು ಕವಿಗಳ ಬಗ್ಗೆ ಇನ್ನೊಂದು ತರಗತಿಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿಗೆ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು.